ಉಮ್ರಾಣಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಗ್ರಾಮ ಪಂಚಾಯತ್ ಉಮ್ರಾಣಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಶುದ್ಧಗಂಗಾ ಘಟಕದ ಉದ್ಘಾಟನೆ ಅದ್ಧೂರಿಯಾಗಿ ಜರುಗಿತು. ಉಮ್ರಾಣಿ ಗ್ರಾಮದ ಪಂಚಾಯಿತಿ ಆವರಣದಲ್ಲಿ ನಿರ್ಮಿಸಿದ ಈ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ರಾಯಬಾಗ್ ಶಾಸಕರಾದ ದುರ್ಯೋಧನ್ ಐಹೊಳೆ ಅವರು ಉದ್ಘಾಟಿಸಿದರು. ಶಾಸಕ ಐಹೊಳೆ ಮಾತನಾಡಿ, ಸಂಪೂರ್ಣ ರಾಜ್ಯದಲ್ಲಿ ಧರ್ಮಸ್ಥಳವು ಇಂತಹ ಶುದ್ಧ ನೀರಿನ ಸುಮಾರು ಐದುನೂರ ಐವತ್ಮೂರು ಘಟಕಗಳು ನಿರ್ಮಾಣ ಮಾಡಿದೆ. ಅಷ್ಟೇ ಅಲ್ಲದೆ ಶುದ್ಧ ನೀರಿನ ಘಟಕ, ಸ್ಮಶಾನ ಅಭಿವೃದ್ಧಿ, ದೇವಸ್ಥಾನಗಳ ಅಭಿವೃದ್ಧಿ, ಉದ್ಯೋಗ ಮಾಡಲಿಕ್ಕೆ ಹಣ ನೀಡಿ ಮಹಿಳೆಯರ ಆರ್ಥಿಕ ಮಟ್ಟ ಹೆಚ್ಚು ಮಾಡಲು ಒಳ್ಳೆಯ ಕಾರ್ಯ ಮಾಡುತ್ತಿದ್ದಾರೆ. ಸರ್ಕಾರ ಮಾಡುವ ಕಾರ್ಯ ಧರ್ಮಸ್ಥಳ ಮಾಡುತ್ತಿದೆ ಎಂದು ಶ್ಲಾಘಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನ್ಯಾಯವಾದಿ ಶ್ರೀಪಾಲ್ ಮುನ್ನೋಳಿ ಮಾತನಾಡಿ, ಧರ್ಮಸ್ಥಳದಿಂದ ಚಿಕ್ಕೋಡಿ ತಾಲೂಕಿಗೆ ಮೊದಲನೇ ಘಟಕ ಉಮ್ರಾಣಿಯಲ್ಲಿ ನಿರ್ಮಾಣವಾಗಿದೆ. ಇದಕ್ಕೆ ಶಾಸಕರು ಹಾಗೂ ಗ್ರಾಮ ಪಂಚಾಯಿತಿಯ ಸಹಕಾರ್ಯ ಸಿಕ್ಕಿದೆ. ನೀರಿನ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಉಮ್ರಾಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮಣ್ ಪೂಜೇರಿ ಮಾತನಾಡಿ, ಆರೋಗ್ಯವೇ ನಿಜವಾದ ಸಂಪತ್ತು. ಆ ದೃಷ್ಟಿಯಿಂದ ನಮ್ಮ ಗ್ರಾಮದಲ್ಲಿ ಧರ್ಮಸ್ಥಳದಿಂದ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣವಾಗಿದೆ. ಇದಕ್ಕೆ ಶಾಸಕ ದುರ್ಯೋಧನ ಐಹೊಳೆ ಅವರು ನೀಡಿದ ಬೋರ್ವೆಲದ ನೀರು ಲಭ್ಯವಿದೆ. ಶಾಸಕರು ಉಮ್ರಾಣಿ ಗ್ರಾಮಕ್ಕೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಒಂದೂರ ಎರಡು ಮನೆಗಳು ನೀಡಿದ್ದಾರೆ. ಧರ್ಮಸ್ಥಳ ಹಾಗೂ ಶಾಸಕ ಐಹೊಳೆ ಅವರಿಗೆ ಗ್ರಾಮದ ವತಿಯಿಂದ ಧನ್ಯವಾದಗಳು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಲಕ್ಷ್ಮೀ ನಾವಿ, ಸದಸ್ಯ ರಾಜೇಶ್ ಜಿಡಿಮನಿ, ಮುಖಂಡರಾದ ವಿರೂಪಾಕ್ಷಿ ಅರ್ಬಿನವಾಡಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ನಿಂಗಪ್ಪ ಪಖಂಡೆ, ಸದಾಶಿವ್ ಘೋರ್ಪಡೆ, ಯುವ ಧುರೀಣ ಮಹೇಶ್ ಕೋರೆ, ಧರ್ಮಸ್ಥಳದ ಜಿಲ್ಲಾ ನಿರ್ದೇಶಕ ವಿಠ್ಠಲ್ ಸಾಲ್ಯಾನ್, ಕ್ಷೇತ್ರ ಯೋಜನಾಧಿಕಾರಿ ನಾಮದೇವ್ ದೇಶಪಾಂಡೆ, ಮಲ್ಲಮ್ಮ ಅರಹುಣಸಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಐದುನೂರ ಐವತ್ಮೂರನೇ ಘಟಕ ಇದೆ. ಅಂದ್ರೆ ಈಗ ಈಗಾಗಲೇ ರಾಜ್ಯ ತುಂಬ ಎಲ್ಲ ಐದುನೂರ ಐವತ್ತೆರಡು ಘಟಕಗಳನ್ನು ಈಗಾಗಲೇ ಕೊಟ್ಟದ. ಇದೇನು ಸಣ್ಣದಲ್ಲ ಕೆಲಸ. ನಮ್ಮ ರಾಜ್ಯ ಸರ್ಕಾರದಿಂದ ಆಗಲ ಕೆಲಸ ಈ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಮಾಡಕತ್ತಾರು. ನಾವು ಎಷ್ಟ ಈ ಸಂಘಕ್ಕ ಧನ್ಯವಾದ ಹೇಳಿದ್ರು ಸಾಲದು. ಆ ಸಂಘದಾಗ ಸ್ವ ಇಚ್ಛೆಯಿಂದ ನಮ್ಮ ತಾಯಿಂದ್ರ ಸಹೋದರರು ಎಷ್ಟು ಮಂದಿ ಈಗ ಇಲ್ಲಿ ಪದಾಧಿಕಾರಿಗಳು ಸ್ವ ಇಚ್ಛೆಯಿಂದ ದುಡಿತಾರೆ, ಅವ್ರಿಗೂ ಕೂಡ ನಾ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ಬೇಕಂತೆ. ಅದಕ್ಕೆ ಇದು ಒಂದೇ ಅಲ್ಲ, ಶುದ್ಧ ನೀರು ಕುಡಿ ನೀರು ಘಟಕ ಅಷ್ಟಕ್ಕ ರೊಕ್ಕ ಕೊಡತ್ತಿಲ್ಲ ಇವರ ಧರ್ಮ ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿ ಸಂಘದವರು. ಒಂದು ಸ್ಮಶಾನಕ್ಕೆ ಅಭಿವೃದ್ಧಿ ಕೊಡ್ತಾರ, ಒಂದು ದೇವಸ್ಥಾನ ಅಭಿವೃದ್ಧಿ ಕೊಡ್ತಾರ, ಹಾಲಿಂದ ಮುಂದ ಸಾಕಷ್ಟು ಯೋಜನೆಗಳ ಇವರ ದಾನ ದೇಣಿಗೆ ಕೊಡ್ತಾರೆ. ಮತ್ತ ಸಂಘಗಳಿಗೂ ಕೂಡ, ಹೆಣ್ಮಕ್ಳ ಸಂಘಗಳಿಗೂ ಕೂಡ ಅದ ಉದ್ಯೋಗ ಮಾಡ್ಲಿಕ್ಕೆ ಹಣವನ್ನು ಕೊಟ್ಟು ಅವ್ರನ್ನ ಉದ್ಯೋಗದಲ್ಲಿ ತೊಡಗಿಸಿ ಅವರ ಸ್ಥಿತಿಯನ್ನ, ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡಿ ಮತ್ತು ಮರಳಿ ಸಂಘಕ್ಕೆ ವಾಪಸ್ ಹಣವನ್ನು ಕೊಡ್ಕುವಂತ ಯೋಜನೆ ಸಾಕಷ್ಟು ಯೋಜನೆಗಳದಾವ. ಹೈನುಗಾರಿಕೆ ಆಗಲಿ, ಅವರ ಹೆಣ್ಮಕ್ಳ ಯಾವುದೇ ಒಂದು ಉದ್ಯೋಗ ಮಾಡ್ತಾರ, ಉದ್ಯೋಗ ಮಾಡ್ಲಿಕ್ಕಾಗ್ಲಿ ಸಾಕಷ್ಟು ಅದಾವ. ಆದ್ರೆ ಅದಿದ್ರೂ ಕೂಡ ಇದ ಈಗೇನ್ ನಾವು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಈಗ ಶುದ್ಧ ಕುಡಿ ನೀರಿನ ಘಟಕ ಹತ್ತು ಲಕ್ಷ ರೂಪಾಯಿ ಏನ್ ಕೊಟ್ಟದಾರಲ್ಲ, ನಾವೇನ್ ಪಂಚಾಯತ್ ಅಂದು ಅವ್ರಿಗೆ ವಾಪಸ್ ಕೊಡಂಗಿಲ್ಲ, ನಾನು ಕೊಡಂಗಿಲ್ಲ, ನೀವು ಕೊಡಂಗಿಲ್ಲ, ಫ್ರೀನೇ ಅದ. ಅದಕ್ಕ ಇಂಥ ಒಂದು ಕೊಡುಗೆ ನಮ್ಮ ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರ ಆಗಲಾರದಂತ ಅದು ಒಂದು ಕೆಲಸಗಳನ್ನ ಈ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಇಡೀ ರಾಜ್ಯ ತುಂಬ ನಡೀತಾ ಇದ್ದಾವೆ. ಈಗ ನನ್ನ ಕ್ಷೇತ್ರದಲ್ಲಿ ಕೂಡ ಇದ ರಾಯಬಾಗ ಮತಕ್ಷೇತ್ರದಾಗ ಇಲ್ಲಿ ಚಿಕ್ಕೋಡಿ ತಾಲೂಕಿನ ಉಮರಾಣಿ ಗ್ರಾಮದಲ್ಲಿ ಇದು ಹತ್ತು ಲಕ್ಷ ರೂಪಾಯಿ ಶುದ್ಧ ನೀರಿನ ಘಟಕ ಇದು ಮೊದಲನೇದ. ನನಗೂ ಬಹಳ ಸಂತೋಷ. ಅದಕ್ಕ ಈ ಪದಾಧಿಕಾರಿಗಳಿಗೂ ಮತ್ತು ಪೂಜ್ಯರಿಗೂ ಎಷ್ಟೋ ಧನ್ಯವಾದ ಹೇಳಿದ್ರು ಕೂಡ ಸಾಲದು. ಈಗಾಗಲೇ ಮುನ್ನೋಳಿ ಸರ್ ಹೇಳ್ರು. ಅದಕ್ಕ ಬಹಳ ಒಂದು ಒಳ್ಳೆಯ ಕೆಲಸವನ್ನ ಬಡಬಗ್ಗರ ಸಲುವಾಗಿ ಮಾಡ್ತಾ ಬಂದರು. ಮತ್ತು ಈ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಕೂಡ ಈ ವಿಡಿಯೋ ಆಗ್ಲಿ ಎಲ್ಲರೂ ಕೂಡ್ಕೊಂಡ ಅದನ್ನ ಶೆಡ್ಡನ್ನ, ನೀರಿನ ಘಟಕದ ಶೆಡ್ಡನ್ನು ಕೂಡ ಗ್ರಾಮ ಪಂಚಾಯತಿಯನ್ನ ತಾವೆಲ್ಲರೂ ಮಾಡಿಕೊಟ್ಟಿದ್ದೀರಿ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ.
ಇವತ್ತಿನ ಒಂದು ಒಳ್ಳೆಯ ಒಂದು ಸಿಹಿ ಸುದ್ದಿ ಇದ್ದಂಗೆ, ಸಿಹಿ ನೀರು ಕುಡ್ದ ಸಿಹಿ ಸುದ್ದಿ. ಯಾಕಂದ್ರೆ ನಮ್ಮ ಗ್ರಾಮದಾಗ ಎಷ್ಟೋ ಸಾರಿ ನಾವು ಪ್ರಯತ್ನ ಪಟ್ಟು ಬಟ್ ಅದು ಆಗಲಿಲ್ಲ. ಸಾಹೇಬ್ ಹೇಳಿದಂಗ ಯಾವುದೇ ರೀತಿ ಯೋಜನೆ ಇದು ಒಂದು ನಾವು ಸರ್ ಒಂದು ವರ್ಷ ಹಿಂದ್ಗಡೆ ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ನಾವೆಲ್ಲ ಕೂಡ್ಕೊಂಡು ಚಿಕ್ಕೋಡಿ ಅಲ್ಲಿ ಇರ್ತಕ್ಕಂಥ ಆಫೀಸಿಗೆ ಹೋಗಿ ದೇಶಪಾಂಡೆ ಸರ್ ಭೇಟಿ ಆದ್ವಿ. ಸರ್, ನಮ್ಮ ಊರಲ್ಲಿ ಸ್ವಲ್ಪ ಗ- ಕುಡಿಯುವ ನೀರು ಘಟಕ ಸ್ವಲ್ಪ ಸರ್ ಮಾಡಬೇಕು, ತಾವು ನಿಮ್ಮಲ್ಲಿಂದ ಆಗತ್ತೆ ಸರ್ ನಾವು ರಿಕ್ವೆಸ್ಟ್ ಮಾಡಿದಾಗ ಅವರು ಕೂಡ ಇಲ್ಲಿ ಚ- ಪೂಜಾರು ತಾವು ರಿಕ್ವೆಸ್ಟ್ ಅರ್ಜಿ ಕೊಡ್ರಿ, ನಾನು ಮೇಲಾಧಿಕಾರಿ ಕಳಿಸ್ತೀನಿ, ಆದಷ್ಟು ಮಟ್ಟಿಗೆ ನಾನು ಪ್ರಯತ್ನ ಪಡ್ತೇನೆ ಅಂತಂದ್ರು. ಆ ಪ್ರಯತ್ನ ಪಡ್ತೇನೆ ಮಾತು ಕೊಟ್ಟಂತ ಪ್ರಯತ್ನ ಪಟ್ಟರು, ಓಕೆ ಆಯ್ತು. ಅದು ನಮ್ಮ ಗ್ರಾಮಕ್ಕೆ ಒದಿ ಇವತ್ತು ಉದ್ಘಾಟನೆಯ ಸಮಯ ಬಂದು ಅವರಿಗೆ ನಮ್ಮ ಗ್ರಾಮಸ್ಥರಿಂದ ನನ್ನ ಕಡೆಯಿಂದ ವೈಯಕ್ತಿಕ ಎಲ್ಲ ಅವರಿಗೆ ನಮಸ್ಕರಿಸಿ ಸಲ್ಲಿಸುತ್ತೇನೆ. ಯಾಕಂದ್ರೆ ಈ ಮೊದಲು ಆರೋಗ್ಯ ಇದ್ರೆ ಎಲ್ಲ ನಾವು ಆರೋಗ್ಯವೇ ಭಾಗ್ಯ. ನಾವು ಎಷ್ಟೇ ಗಳಿಸಲಿ, ಏನೇ ಮಾಡಲಿ, ಎಂತ ಮಾಡಲಿ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಶುದ್ಧ ಇರಬೇಕು, ಕುಡಿಯುವ ನೀರು ಕೂಡ ಅದೇ ತರ ಶುದ್ಧ ಇರಬೇಕು. ಇವು ಎರಡು ನಾವು ಕಾಪಾಡ್ಕೊಂಡು ನೋಡ್ರೆ ನಾವು ಇಡೀ ಜಗತ್ತನ್ನೇ ಒಂದು ಬಲ್ಲ ಆಳ್ಬೋದು. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಲೇಟ್ ಆದ್ರೂ ಕೂಡ ತಾವೆಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮರು ಇಷ್ಟೊತ್ತು ಕಾದು ಇದ್ದೀರಿ, ನಿಮಗ ಹೃದಯಪೂರ್ವಕವಾಗಿ ನಾನು ನಮಸ್ಕಾರ ಸಲ್ಲಿಸ್ತೇನೆ. ಯಾಕಂದ್ರೆ ಒಂದು ಘಟನೆ ಆಯ್ತು ಗ್ರಾಮದಲ್ಲಿ, ಪಾಪ ಇರ್ಲಿ ಎಲ್ಲರೂ ಒಂದೇ, ಅದಕ್ಕೋಸ್ಕರ ಎಲ್ಲರೂ ನಾವು ಕಾಪಾಡ್ಕೊಂಡು ಹೋಗ್ಬೇಕು ನಮ್ಮ ಗ್ರಾಮಸ್ಥರು ಕೂಡಿ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಸರ್ ಎಲ್ಲರೂ ತಾವು ಬಂದಿದ್ದೀರಿ, ತಾವು ಎಲ್ಲ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದೀರಿ. ಈ ನಮ್ಮ ಧರ್ಮಸ್ಥಳ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ, ಗ್ರಾಮ ಪಂಚಾಯತ್ ಸದಸ್ಯರಿಂದ, ಪಿಡಿಒರಿಂದ ಎಲ್ರಿಗೂ ನನ್ನ ನಮಸ್ಕಾರ ಸಲ್ಲಿಸ್ತಾ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೀರಿ. ಈ ನೀರನ್ನು ನಮ್ಮ ಗ್ರಾಮಸ್ಥರು, ಅಕ್ಕಪಕ್ಕ ಇರ್ತಕ್ಕಂಥ ತೋಟದ ಪಟ್ಟದವರು ಎಲ್ಲರೂ ಕೂಡ ಇದೊಂದು ನೀರಿನ ಘಟಕವನ್ನು ತಾವೆಲ್ಲರೂ ಉಪಯೋಗ ಮಾಡ್ಕೊಡ್ರಿ, ಒಳ್ಳೆ ರೀತಿ ಇದೆ. ಈಗ ಅದಕ್ಕೊಂದು ಐದು ರೂಪಾಯಿ ಕಾಯಿನ್ಗೆ ಇಪ್ಪತ್ತು ಲೀಟರ್ ಕೊಡ್ತಾರೆ. ಅದೇ ತರ ಒಂದು ಕಾರ್ಡ್ ಮಾಡಿದ್ರೆ ಅದು ಮೂವತ್ ಮೂರು ರೂಪಾಯಿ ಲೀಟರ್ ಬೀಳುತ್ತೆ. ಅದು ಒಳ್ಳೆ ನೀರು ಬರ್ತಾ ಇದೆ. ಈಗ ಆ ನೀರು ಅಲ್ಲಿ ಬಂದು ಬೀಳ್ತಾ ಇದ್ದು ನಮ್ಮ ಡಿ ಎಂ ಐಹೊಳೆ ಸಾಹೇಬ್ ಮಾಡಿದಂತ ಬೋರ್ವೆಲ್ ನೀರು ಬೀಳ್ತಾ ಇದೆ. ಯಾಕಂದ್ರೆ ಇಂಥ ನಮ್ಮ ಉಮರಾಣಿ ಗ್ರಾಮದ ಅತಿ ಪರಿಸ್ಥಿತಿ ಎಲ್ಲೇ ಇದ್ರೂ ಕೂಡ ಏನೇ ಇದ್ರು ತುರ್ತು ಪರಿಸ್ಥಿತಿ ಸರ್ ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ಒಂದು ಎರಡು ತಾಸಿನಾಗಲ್ಲಿ ಸರಿಪಡಿಸಕಂತ ಕೆಲಸ ನಮ್ಮ ಡಿ ಎಂ ಸಾಹೇಬ್ ಮಾಡ್ತಾರೆ, ಐಹೊಳೆ ಸಾಹೇಬರು. ಮತ್ತೆ ಈಗಾಗಲೇ ಪಿ ಎಂ I ಪ್ರಧಾನಮಂತ್ರಿ ಆವಾಸ್ ಯೋಜನೆ ಎಲ್ಲಿಯೂ ಅಕ್ಕಪಕ್ಕ ಯಾವ್ದು ಗ್ರಾಮ ಮನೆಗಳು ಬಂದಿಲ್ಲ. ನಮ್ಮ ಗ್ರಾಮದಾಗ ಒಂದು ನೂರ ಎರಡು ಮನೆಗಳು ಬಂದವು. ತಮಗೆಲ್ಲರಿಗೂ ಒಂದು ಖುಷಿ ವಿಷಯ. ಸಾವಿರಿಗೆ ನಮಸ್ಕರಿಸಿ ಎಲ್ಲ ಚಪ್ಪಾಳೆ ಮುಖಾಂತರ ಅವರಿಗೆ ಅರ್ಪಣೆ ಮಾಡೋಕೆ ನಮ್ಗೆ ಕೇಳ್ಕೊಳ್ತೇನೆ. ಆದ್ರೆ ಎಂಬತ್ತೇಳು ಮನೆ ಜನರಲು, ಹದಿನೇಳು ಮನೆ ಮೈನಾರಿಟಿ. ಇದು ಅಕ್ಕಪಕ್ಕ ಯಾವ ಗ್ರಾಮ ಪಂಚಾಯತಿ ಬಂದಿಲ್ಲ. ಎಲ್ಲರೂ ನಮ್ಮನ್ನ ಕೇಳ್ತಾರೆ, ಹೆಂಗ್ ಬಂದು ಹೆಂಗ್ ಬಂದು ಹೆಂಗ್ ಬಂದಿಲ್ಲಪ್ಪ. ನಾವು ಗ್ರಾಮ ಪಂಚಾಯತಿಯಿಂದ ಉಮರಾಣಿಯಿಂದ ಐಹೊಳೆ ಸಾವಿರಿಗೆ ಹೆಚ್ಚಿನ ಮತ ಕೊಟ್ಟು ಅವ್ರು ಆಯ್ಕೆ ಮಾಡಕ್ಕೆ ನಾವು ಯಶಸ್ಸಾಗಿದ್ದು. ನಮ್ಮ ಗ್ರಾಮ ಪಂಚಾಯತ್ ಹೆಚ್ಚಿನ ವಿಶ್ವಾಸ ಇಟ್ಟು ನಮ್ಮ ಪ್ರಯತ್ನದಿಂದ, ಅವರು ಪ್ರಯತ್ನದಿಂದ ಒಂದು ನೂರ ಎರಡು ಮನೆಗಳು ಕೊಟ್ಟಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳಿ ಸರ್.
ಹೇಳಬೇಕಾಗ್ತದೆ. ಯಾಕಂದ್ರೆ ನನಗನ್ಸೋ ಮಟ್ಟಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಮ್ಮ ಚಿಕ್ಕೋಡಿ ತಾಲೂಕಿಗೆ ಮೊದಲನೇ ಘಟಕ ಪ್ರಾರಂಭ ಆಗ್ಯದ. ಅದಕ್ಕೆ ಬಹಳ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಬೇಕಾಗ್ತದ. ಅದಕ್ಕೆ ಸಹಕಾರವನ್ನು ನೀಡಿದಂಥ ಈ ಗ್ರಾಮ ಪಂಚಾಯತಿ ಉಮ್ರಾಣಿಯ ಅಧ್ಯಕ್ಷರಿರ್ಬೋದು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇರ್ಬೋದು, ಎಲ್ಲ ಸದಸ್ಯರಿರ್ಬೋದು, ಅಥವಾ ಊರಿನ ಎಲ್ಲ ನಾಗರಿಕರು ಕೂಡ ನಾನು ಕ್ಷೇತ್ರದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆ ಜೊತೆಗೆ ಈ ಒಂದು ನೀರಿನ ಸೌಕರ್ಯ, ಈಗ ಶುದ್ಧ ಗಂಗಾ ಘಟಕದ ಯೋಜನೆಯನ್ನು ಜಾರಿಗೆ ತರಬೇಕಾದ್ರೆ ನೀರಿನ ಅವಶ್ಯಕತೆ ಇರ್ತದ. ಈ ಒಂದು ಉದ್ಘಾಟನೆ ವೇಳೆಯಲ್ಲಿ ನಮ್ಮ ಪೂಜಾರಿ ಅವರು ಹೇಳಿದ್ರು, ಈ ಒಂದು ಬೋರ್ವೆಲ್ ಅನ್ನ ಮಾನ್ಯ ಶಾಸಕರು ಹಾಕಿ ಕೊಟ್ಟಾರಂತ ಹಾಕಿಕೊಟ್ಟಾರಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೂ ಕೂಡ ಒಂದು ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಯಾಕಂದ್ರೆ ಈಗ ಬೇಸಿಗೆ ಚಾಲು ಆಗಿದೆ, ಒಂದು ತಿಂಗಳಾತು. ಇಂಥ ಒಂದು ಸಿ ಸಂದರ್ಭದಲ್ಲಿ ನಮಗೆ ನೀರಿನ ಕುಡಿಯುವ ನೀರಿನ ಅವಶ್ಯಕತೆ, ಅದರಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಅವಶ್ಯಕತೆ ಬಹಳ ಇರ್ತದ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಂತ ಮಾನ್ಯ ಶಾಸಕರು ಈ ಒಂದು ಗ್ರಾಮಕ್ಕೆ ಒಳ್ಳೆಯ ಕುಡಿ ನೀರಿನ ಅವಶ್ಯ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಏನು ಬೋರ್ವೆಲ್ ಹಾಕಿಸಿಕೊಟ್ಟಾರ. ಹಾಗೂ ಕಾರ್ಯ ಕೂಡ ಶ್ಲಾಘನೀಯ ಕಾರ್ಯ. ಅದರ ಜೊತೆ ಜೊತೆಗೆ ಈ ಒಂದು ಶುದ್ಧಗಂಗಾ ಘಟಕದ ಯೋಜನೆಯನ್ನ ಕ್ಷೇತ್ರದ ವತಿಯಿಂದ ಹಮ್ಮಿಕೊಳ್ಳಬೇಕಾದ್ರೆ ಗ್ರಾಮ ಪಂಚಾಯತಿಯ ಸಹಕಾರ ಕೂಡ ಬೇಕಾಗ್ತದ. ಆ ಹಿನ್ನೆಲೆಯಲ್ಲಿ ಈ ಒಂದು ಘಟಕವನ್ನು ಸ್ಥಾಪನೆ ಮಾಡಲು ಪರ್ಟಿಕ್ಯುಲರ್ಲಿ ನಮ್ಮ ಚಿಕ್ಕೋಡಿ ಜಿಲ್ಲೆಗೆ ಮೊದಲನೇ ಘಟಕವನ್ನು ಸ್ಥಾಪನೆ ಮಾಡಲು ಅನುಕೂಲ ಮಾಡಿಕೊಟ್ಟಂತ ಎಲ್ಲ ಪದಾಧಿಕಾರಿಗಳು ಕೂಡ ಪುನಃ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾವು ಕೇಳ್ಕೊಳ್ಳೋದು ಇಷ್ಟೇ, ಈಗಾಗಲೇ ಬೇಸಿಗೆ ಇದ್ದ ಕಾರಣ, ಯಾಕಂದ್ರೆ ನಾವು ನೋಡಿ ಈ ನೀರಿನ ಅವಶ್ಯಕತೆ, ಒಂದು ಹನಿ ನೀರಿನ ಅವಶ್ಯಕತೆ ಬಹಳ ಇರ್ತದೆ. ಅದರಲ್ಲಿ ಶುದ್ಧ ನೀರು ಸಿಗೋದು ಬಹಳ ಕಷ್ಟ ಅದ. ಆ ಒಂದು ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತಿ ಈ ಒಂದು ನಮ್ಮ ಟ್ರಸ್ಟ್ ಒಂದಿಗೆ ಆ, ಕೈ ಜೋಡಿಸಿ ಒಂದು ಈ ನೀರಿನ ಘಟಕವನ್ನು ಸ್ಥಾಪನೆ ಮಾಡಿದ್ದಾರೆ. ಅದರ ಎಲ್ಲರೂ ಗ್ರಾಮಸ್ಥರು ಸದುಪಯೋಗ ಪಡ್ಕೋಬೇಕು. ನೀರಿನ ಯಾವುದೇ ಕಾರಣಕ್ಕೂ ಅದನ್ನ ಹೆಚ್ಚು ಚೆಲ್ಲೋದಾಗ್ಲಿ ವೇಸ್ಟ್ ಮಾಡೋದಾಗ್ಲಿ ಮಾಡಬಾರ್ದು. ಯಾಕಂದ್ರೆ ಕುಡಿ ನೀರು ಬಹಳ ಅವಶ್ಯಕತೆ ಅದ. ಆ ಹಿನ್ನೆಲೆಯಲ್ಲಿ ತಾವು ಅದು ಘಟಕದ ಆ, ನೀರನ್ನ ಸದುಪಯೋಗ ಮಾಡಿಕೊಂಡು ಆ, ಕೊಳ್ಳಬೇಕಂತ ಈ ಸಂದರ್ಭದಲ್ಲಿ ಆ, ತಿಳಿಸುತ್ತಾ, ಹ್ಮ್, ಈ ಒಂದೇ ಇದೇ ಸಂದರ್ಭದಲ್ಲಿ ಮತ್ತೊಂದು ಎರಡು ನನ್ನ ಮಾತುಗಳನ್ನ ಈ ಕ್ಷೇತ್ರದ ಬಗ್ಗೆ ಹೇಳಬೇಕಾಗ್ತದೆ. ಯಾಕಂದ್ರೆ ತಮ್ಗೆ ಗೊತ್ತಿರಬೇಕು, ಕ್ಷೇತ್ರ ಧರ್ಮಸ್ಥಳ ಅಥವಾ ಧರ್ಮಸ್ಥಳದ ಧರ್ಮಾಧಿಕಾರಿಯಾದಂತ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸಮಾಜಮುಖಿ ಮಾಡುವಂತ ಕೆಲಸಗಳ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿರಬೇಕು. ಯಾಕಂದ್ರೆ ಒಂದು ಸಮಾಜದ ಪ್ರಗತಿಗಾಗಿ ಸಮಾಜಮುಖಿಯಾದ ಹಲವಾರು ಕಾರ್ಯಕ್ರಮಗಳನ್ನ ಅವರು ಮಾಡ್ತಾ ಇದ್ದಾರೆ. ಸಮಯದ ಅಭಾವ ಇದೆ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಆಡು ಮುಟ್ಟದ ತಪ್ಪಲಿಲ್ಲ, ಪೂಜ್ಯರು ಮಾಡದ ಕೆಲಸಗಳಿಲ್ಲ ಅಂತ ಹೇಳಿದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಾವು ಸಮಾಜದ ವತಿಯಿಂದ ಎಷ್ಟೇ ಅವರಿಗೆ ಕೃತಜ್ಞತೆಯನ್ನ ತೀರ್ಸಿದ್ರು ಹೇಳಿದ್ರು ಕೂಡ ಅವರ ಋಣವನ್ನು ನಾವು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಶಾಸಕರು ಒಂದು ಕ್ಷೇತ್ರದ ಅನ್ಯನ ಭಕ್ತರು ಹಾಗೂ ಪೂಜ್ಯರ ಒಬ್ಬ ಆ, ಅವರ ಅಭಿಮಾನಿಗಳು ಕೂಡ ಅವರಾಗಿದ್ದಾರೆ. ಯಾಕಂದ್ರೆ ನಾವು ಸಾಕಷ್ಟು ಕ್ಷೇತ್ರದ ವತಿಯಿಂದ ಆಗಲಿ ಅಥವಾ ಜನಜಾಗೃತಿಗೆ ವೇದಿಕೆ ವೇದಿಕೆ ಮುಖಾಂತರ ಮಧ್ಯವರ್ಜನ ಶಿಬಿರ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದಲ್ಲಿ ಇರ್ಬೋದು ಅಥವಾ ರಾಯಬಾಗ್ ತಾಲೂಕದಲ್ಲಿ ಇರ್ಬೋದು, ಎಲ್ಲ ನಮ್ಮ ಕಾರ್ಯಕ್ರಮಗಳಿಗೆ ಅವರಿಗೆ ತನು ಮನ ಧನದಿಂದ ನಮಗೆ ಸಹಕಾರ ನೀಡ್ತಾರೆ. ಅದಕ್ಕೆ ಕಾರಣ ಅವರು ಪೂಜ್ಯರ ಮೇಲಿರುವ ಭಕ್ತಿ, ಕ್ಷೇತ್ರದ ಮೇಲಿರುವ ಅವರ ಭಕ್ತಿ ಅಂತ ನಾವು ಹೇಳ್ಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ತಾವು ಕೂಡ ಈ ಪೂಜ್ಯರ ಒಳ್ಳೆಯ ಕಾರ್ಯಗಳಿಗೆ ಗ್ರಾಮ ಪಂಚಾಯತಿಯವರು ಕೂಡ ಏನ ಕೈ ಜೋಡಿಸಿದಿರಿ, ನಿಮಗೂ ಕೂಡ ನಾ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಕೊನೆಯದಾಗಿ ಈ ತಮಗೆ ನಾ ತಿಳಿಸೋದು ಪಡಿಸೋದು ಇಷ್ಟೇ. ಯಾಕಂದ್ರೆ ಇಷ್ಟೊಂದು ಕೆಲಸಗಳನ್ನ ಪೂಜ್ಯರು ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ನಾವು ನೋಡ್ತೇವೆ, ವಾಟ್ಸಪ್ದಾಗೆಲ್ಲ ನೋಡಾಕತ್ತಾರೆ. ಕ್ಷೇತ್ರದ ಬಗ್ಗೆ ಆಗಲಿ ಅವರ ಬಗ್ಗೆ ಆಗಲಿ ಒಂದು ಅಪಪ್ರಚಾರವನ್ನು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕ ಯಾರ ಕ್ಷೇತ್ರಕ್ಕೆ ಹೋಗಿ ಬಂದಾರೆ ಅವ್ರ ಸಮೀಪರನ್ನ ಪೂಜ್ಯರು ನೋಡಿದಿರಿ, ಆ ಕ್ಷೇತ್ರದ ಅವರ ಬಗ್ಗೆ ಗೊತ್ತಾಗ್ತದ. ಅವರೆಷ್ಟು ಒಂದು ಶುಭ್ರವಾದ ಬಟ್ಟೆನ ಧರಿಸ್ತಾರೆ ಅಷ್ಟ ಅವರ ಆಚಾರ ವಿಚಾರ ಆಚರಣೆ ಅಷ್ಟೇ ಶುದ್ಧದ, ಅದ್ರೊಳಗೆ ಎರಡು ಮಾತನೇ ಇಲ್ಲ. ಆದ್ರೆ ಕೆಲವೊಂದಷ್ಟು ಜನ ಆ ಒಂದು ಬಿಳಿ ಶುಭ್ರವಾದ ಬಟ್ಟೆಗೆ ಕಪ್ಪು ಚುಕ್ಕಿಯನ್ನು ತರುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮಲ್ಲಿ ಈ ಕ್ಷೇತ್ರದ ಜೊತೆಗೇನು ಸಹ ಸಂಘಗಳಿರ್ಬೋದು, ಒಕ್ಕೂಟ ಇರ್ಬೋದು, ತಾವೇನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಮಾಡುವ ಎಲ್ಲ ಕಾರ್ಯಕರ್ತರು ಏನದ ಅಂತ ಊಹಾಪೋಹಗಳಿಗೆ ಗಮನವನ್ನು ಕೊಡದೆ ಒಂದು ಒಳ್ಳೆಯ ರೀತಿಯಿಂದ ಕ್ಷೇತ್ರದ ಕೆಲಸಗಳು ಇನ್ನಿನ ಹೆಚ್ಚಿನ ರೀತಿ ಆಗಲಿ, ಸಮಾಜದ ಅಭಿವೃದ್ಧಿ ಆಗಲಿ. ಅದರಲ್ಲಿಯೂ ಹೆಚ್ಚಿನ ಅಂದ್ರೆ ನಾವು ಮಹಿಳೆಯರಿಗೆ ನಾವು ಅಭಿವೃದ್ಧಿ ದೃಷ್ಟಿಯಿಂದ ಮಹಿಳೆಯರು ಕೂಡ ಒಂದು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕನ್ನೋ ಒಂದು ಯೋಜನೆಯನ್ನು ಹಾಕಿದಾರ. ಅದು ಇನ್ನಷ್ಟು ಪ್ರಗತಿಯಲ್ಲಿ ಸಾಗಲಿ. ಅದಕ್ಕೆ ನಾವೆಲ್ಲರೂ ಕೂಡಿ ಅವರಿಗೆ ಕೈ ಜೋಡಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸುತ್ತಾ ಈ ಒಂದು ಆ, ಚಿಕ್ಕ ಸಮಾರಂಭದಲ್ಲಿ ನನ್ನನ್ನು ಗುರುತಿಸಿ ಕರೆಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಂಯೋಜಕರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ನಮಸ್ಕಾರ.
ಎಂದು ಹಿರಿಯ ವಕೀಲರು ಹಾಗೂ ಜನಜಾಗೃತಿ ವೇದಿಕೆಯ ಸ್ಥಾಪಕಾಧ್ಯಕ್ಷರಾಗಿರುವಂತಹ ಶ್ರೀಪಾದ್ ಮುನ್ನೋಳಿ ಸರ್
ಗೌರವಾನ್ವಿತ ನಿರ್ಮಲಾ ಪೂಜಾರಿ, ಶ್ರೀಮತಿ ಲಕ್ಷ್ಮೀ ಮಹಾದೇವಿ ಇವರಿಗೆ ಇವರಿಗೆ ನಮ್ಮ ಜಮೀರ್ ಅವರು ಪುಷ್ಪಗುಚ್ಛ ನೀಡಿ ಗೌರವಿಸಬೇಕು. ಅವರು ಕೂಡ ಉಪಸ್ಥಿತರಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯರು ವೀರಪ್ಪ ಸರ್ ಅವರು, ಅವರಿಗೂ ಕೂಡ ಸದಸ್ಯರಿಗೂ ನಮ್ಮ ಸ್ವಸಹಾಯ ಸಂಘದ.
ಇದ್ದೇವೆ. ಮುನ್ನೋಳಿ ಸರ್ ಅವರು ಎರಡು ಮಾತನಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಉದ್ಘಾಟಕರಾಗಿ ಆಗಮಿಸಿರುವ ದುರ್ಯೋಧನ ನಮ್ಮನ್ನೆಲ್ಲ ವಿನಂತಿಸಿಕೊಳ್ತಾ ಇದ್ದೇವೆ.
ಕ್ಷೇತ್ರ ಧರ್ಮ
ಸ್ವಲ್ಪ ಸೈಡ್ ಇದ್ರಿ.
ಸಮರ್ಪಣೆ ಮಾಡಲಿಕ್ಕಿದ್ದಾರೆ ಶುದ್ಧಗಂಗಾ ಘಟಕದ ಮೇಲ್ವಿಚಾರಕರಾಗಿರುವಂತಹ ಅಣ್ಣಪ್ಪರವರು.
ಮಂಜುನಾಥಾಯ ನಮಃ. ಕ್ಷೇತ್ರದ ಸ್ವಾಮಿಯನ್ನು ಮನಸಾರೆ ಪ್ರಾರ್ಥಿಸುತ್ತಾ, ಪೂಜ್ಯ ಕಾವಂದರು ಹಾಗೂ ಅಮ್ಮನವರ ಆಶೀರ್ವಾದವನ್ನು ಪಡೆಯುತ್ತಾ ಈ ಶುದ್ಧಗಂಗಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಶುದ್ಧಗಂಗಾ ಕಾರ್ಯಕ್ರಮ ಮತ್ತು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಹಲವಾರು ಕಾರ್ಯಕ್ರಮದ ಬಗ್ಗೆ.